ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಭಗವದ್ಗೀತೆ ಅಂತ ಹೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ? ಯೋಧರು, ರಥಗಳು ಮತ್ತು ಆ ಪುರಾತನ ಯುದ್ಧ ಭೂಮಿ, ಇದೆಲ್ಲ ನಿಮ್ಮ ಮನಸ್ಸಿಗೆ ಬರುತ್ತೆ ಅಲ್ವಾ? ಆದರೆ ಭಗವದ್ಗೀತೆನ ಫಾಲೋ ಮಾಡಬೇಕು ಅಂದರೆ ನಾವೆಲ್ಲ ಬಿಲ್ಲು ಬಾಣ ಹಿಡ್ಕೊಂಡು ಯುದ್ಧ ಮಾಡಬೇಕಾ? ಇಲ್ಲ ತಾನೇ? ಮತ್ತು ನಾವೇನನ್ನು ಹಿಡಿದಿಟ್ಕೊಂಡಿದ್ದೀವಿ? ಈಗ ಭಗವದ್ಗೀತೆ ಅಂದಾಗ ಅಲ್ಲಿ ಯೋಧರು ಇವರೆಲ್ಲ ಬಿಲ್ಲು ಬಾಣ ಇಟ್ಕೊಂಡಿದ್ರು. ನಾವು ನಮ್ಮ ಜೀವನದಲ್ಲಿ ಹೋರಾಡ್ತಾನೇ ಇದ್ದೀವಿ. ನಾವು ಏನನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದೀವಿ? ನಮ್ಮ ಬಾಲ್ಯದ ಗಾಯಗಳನ್ನು, ಆತಂಕವನ್ನು, ಎಷ್ಟೋ ಸಲ ಪರಿಸ್ಥಿತಿಗಳನ್ನು ಎದುರಿಸೋಕ್ಕಾಗದೆ ನಾವು ಬಾತ್ರೂಮಲ್ಲಿ ಹೋಗಿ ಕಣ್ಣೀರಿಟ್ಟಿರ್ತೀವಿ ಅಲ್ವಾ? ನಾವು ಎಷ್ಟೊಂದು ಈ ಪ್ರಾಬ್ಲಮ್ಸಲ್ಲಿ ನಾವು ಸಿಲುಕಿರ್ತೀವಿ ಅಂದರೆ ತೀರ್ಮಾನಗಳ ಗೊಂದಲದಲ್ಲಿರ್ತೀವಿ, ಅಪರಾಧ ಭಾವನೆಯಲ್ಲಿರ್ತೀವಿ, ಶೇಮಲ್ಲಿ, ನಾಚಿಕೆಯಲ್ಲಿರ್ತೀವಿ, ಗಿಲ್ಟಲ್ಲಿರ್ತೀವಿ ಅಲ್ವಾ? ಆವಾಗ 5000 ವರ್ಷದ ಹಳೆಯ ಆ ಬ್ಯಾಟಲ್ ಅಂದರೆ ಆ ಭಗವದ್ಗೀತೆ ಏನು ನಡೀತು ಯುದ್ಧ, ಆಗ ಆ ಯುದ್ಧಕ್ಕೂ ನಮ್ಮ ಮನಸ್ಸನ್ನು ನಾವು ಪ್ರಶಾಂತವಾಗಿ ಇಟ್ಕೊಳ್ಳೋದಕ್ಕೂ ಏನು ಸಂಬಂಧ ಅಂತ ಅನ್ಕೋತಾ ಇರ್ಬೋದು ನೀವು. ಆದರೆ ಸತ್ಯ ಏನು ಅಂದರೆ, ಭಗವದ್ಗೀತೆ ಅಂದರೆ ಬರೀ ಯುದ್ಧ ಮಾತ್ರ ಅಲ್ಲ. ಯುದ್ಧ ಪ್ರಾರಂಭ ಆಗೋಕ್ಕೂ ಮುಂಚೆನೇ ಅರ್ಜುನ ತನ್ನ ಬಿಲ್ಲನ್ನು ಕೆಳಗಿಟ್ಬಿಟ್ಟಿದ್ದ. ನಾವು ಕೂಡ ಅದೇ ಥರ ನಮ್ಮ ಒಳಗಿನ ಯುದ್ಧನ ಎದುರಿಸ್ತಾನೆ ಇರ್ತೀವಿ ಯಾವಾಗಲೂ. ಆ ಕಷ್ಟ, ನೋವು, ಸಮಸ್ಯೆ ಅಂತ ಬಂದಾಗ ಅದನ್ನು ಎದುರಿಸೋಕೆ ಮುಂಚೆನೇ ನನಗೆ ಕಷ್ಟ ಬಂತು, ನನಗೆ ನೋವು ಬಂತು, ನನಗೆ ಸಮಸ್ಯೆ ಬಂತು ಅಂತ ಆತಂಕಕ್ಕೆ ಹೋಗ್ಬಿಡ್ತೀವಿ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಆವಾಗ ಹೇಗೆ ಅರ್ಜುನ ಅವನಿಗೆ ಪ್ರೀತಿ ಪಾತ್ರರಾದ ಗುರುಗಳು, ಬಂಧು ಬಳಗರು ಮತ್ತು ಅವನಿಗೆ ಅವ್ರನ್ನೆಲ್ಲ ನೋಯಿಸ್ತಾ ಇದ್ದೀನಿ ಅನ್ನೋ ಆ ಕಲ್ಪನೆ ಕೂಡ ತಡೆಯೋಕ್ಕಾಗದೆ ಕುಸಿದ್ಬಿಟ್ಟ. ಅದೇ ಥರ ನಾವು ಕೂಡ ಕಷ್ಟಗಳು, ನೋವುಗಳು, ಸಮಸ್ಯೆಗಳು ಬಂದಾಗ ನಮ್ಮ ಪ್ರೀತಿ ಪಾತ್ರರು ಅಂದರೆ ನಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಕ್ಲೋಸ್ ರಿಲೇಟಿವ್ಸ್, ಈ ಥರ ಅವರಿಗೆ ನೋವಾಗುತ್ತೇನೋ, ಅವ್ರಿಗೆ ಕಷ್ಟ ಆಗುತ್ತೇನೋ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೇನೋ ಅಂತ ಇನ್ನೊಬ್ಬರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ ಹೊರತು ನಮ್ಮ ಒಳಗೆ ಏನನ್ನು ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನು ಯಾವತ್ತೂ ಯೋಚನೆ ಮಾಡಲಿಲ್ಲ ಅಲ್ವಾ? ಸೊ ಅದನ್ನೇ ಇವತ್ತು ನಾನು ಈ ವಿಡಿಯೋಲಿ ಹೇಳ್ತಾ ಇರೋದು. ಸೊ ಇದನ್ನು ನಾನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸೊ that ನೀವು ಯಾವ ಮಾಹಿತಿಯನ್ನು ಮಿಸ್ ಮಾಡ್ಕೊಳ್ಳಲ್ಲ. ಆ್ಯಂಡ್ ನೀವು ಈ ವಿಡಿಯೋನ ಲೈಕ್ ಕೂಡ ಮಾಡಿ. ಆಗ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಅಂದರೆ ಆಗ ಯುದ್ಧದಲ್ಲಿ ಅರ್ಜುನನಿಗೆ ಕೃಷ್ಣ ಸುಮ್ಮನೆ ಬಲವಾಗಿರು ಅಂತ ಮಾತ್ರ ಹೇಳಿಲ್ಲ. ಆ ಯುದ್ಧ ಮಾಡ್ತಾಯಿದ್ರು ಮನಸ್ಸನ್ನು ಹೇಗೆ ಪ್ರಶಾಂತವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಕೆಲವು ಸಾಧನೆಗಳನ್ನು ಕೊಡ್ತಾನೆ. ಆ ಸಾಧನೆಗಳು ಏನು ಕೊಡುತ್ತೆ ಅಂದರೆ ಅರ್ಜುನನಿಗೆ ಸ್ಪಷ್ಟತೆ ಕೊಡುತ್ತೆ, ಸ್ಥಿರತೆ ಕೊಡುತ್ತೆ, ಭಾವನಾತ್ಮಕವಾದ ಅಶಾಂತಿ ಇಲ್ಲದೆ ಕೆಲಸ ಮಾಡೋ ಶಕ್ತಿನ ಕೊಡುತ್ತೆ. ಸೊ ನಾವಿಲ್ಲಿ ಮಹಾಭಾರತದ ಕತೆ ಹೇಳ್ತಾ ಇಲ್ಲ, ಅದರಲ್ಲಿಂದ ಕೆಲವು ಕಲ್ಪನೆಗಳನ್ನು, ಅಂದರೆ ಯುದ್ಧದ ಮಧ್ಯದಲ್ಲೂ ಶಾಂತಿ ಕಂಡ್ಕೊಂಡ ಅರ್ಜುನ. ಸೊ ನಾವು ಕೂಡ ನಮ್ಮ ಸಮಸ್ಯೆಗಳ ಮಧ್ಯೆ ಕೂಡ ಪ್ರಶಾಂತವಾಗಿರೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಭಗವದ್ಗೀತೆಯಲ್ಲಿ ಹೇಳಿರೋ 3 ಸಾಧನೆಗಳಿದೆ, 3 ಟೂಲ್ಸ್ ಇದೆ. ಸೊ ಅದ್ರ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಟೂಲ್ ನಂಬರ್ 1 ಏನಂದರೆ ನಿಷ್ಕಾಮ ಕ್ರಮ, ಅಂದರೆ ಫಲಾಪೇಕ್ಷೆ ಇಲ್ಲದ ಪ್ರಯತ್ನ. ಅಂದರೆ ಈಗ ನೀವು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಎಕ್ಸಾಮ್ ಬರೀತಾ ಇರ್ತೀರ. ಆ ಎಕ್ಸಾಮ್ ಬರೀಬೇಕು ಅಂದರೆ ಓದೋವಾಗಲೂ ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ, ಟಾಪರ್ ಆಗಬೇಕು ಅಂತ. ವಾರಗಟ್ಟಲೆ ಓದ್ತೀರ, ಬೆಳಗಿನ ಜಾವ ಎದ್ದೇಳ್ತೀರ, ಹೊರಗೆ ಔಟಿಂಗ್ ಹೋಗೋದನ್ನು ಮಿಸ್ ಮಾಡ್ಕೋತೀರ, ನಿಮ್ಮ ಪೂರ್ತಿ ಶ್ರಮ ಪ್ರಯತ್ನ ಕೊಟ್ಟಿರ್ತೀರ. ಆದರೆ ಫಲಿತಾಂಶ ಬರುವಾಗ ಅದು ನಿರೀಕ್ಷೆಯಂತೆ ಬರಲ್ಲ. ಅಂದರೆ ನಾವೇನು ನಿರೀಕ್ಷೆ ಮಾಡಿರ್ತೀವೋ ಅಷ್ಟು ಬಂದಿರಲ್ಲ. ಆಗ ನಿಮ್ಮ ಒಳ ಮನಸ್ಸು ಏನು ಹೇಳುತ್ತೆ, ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರೂ ಏನೂ ಪ್ರಯೋಜನ ಆಗಲಿಲ್ವಲ್ಲ ಅಂತ ಅನಿಸುತ್ತೆ ಅಲ್ವಾ? ನಿಮ್ಮ ಮನಸ್ಸು ಏನು ಮಾಡ್ತಾ ಇದೆ, ರಿಸಲ್ಟನ್ನೇ ಅಂಟ್ಕೊಂಡಿದೆ, ಅದನ್ನೇ ಹಿಡಿದಿಟ್ಕೊಂಡಿದೆ, ಅಟ್ಯಾಚ್ಮೆಂಟ್ ಇದೆ ರಿಸಲ್ಟ್ ಬಗ್ಗೆನೇ. ಓದ್ತಾ ಇರುವಾಗಲೂ ಟಾಪರ್ ಆಗಬೇಕು ಅನ್ನೋ ರಿಸಲ್ಟ್ ಬಗ್ಗೆನೇ ಇದೆ ನಿಮ್ಮ ಮನಸ್ಸಲ್ಲಿ. ನೀವು ಔಟಿಂಗ್ ಮಿಸ್ ಮಾಡಿಕೊಂಡು TV ನೋಡೋದನ್ನು, ಎಂಟರ್ಟೈನ್ಮೆಂಟನ್ನು ಎಲ್ಲ ಕಟ್ ಆಫ್ ಮಾಡಿಕೊಂಡ್ಲು ಪ್ರತಿಯೊಂದು ಸಲ ನೀವು ಅಲ್ಲಿ ನಿರೀಕ್ಷೆ ಏನಿರುತ್ತೆ, ಎಕ್ಸಾಮ್ ಬಗ್ಗೆನೇ ಇರುತ್ತೆ, ಅಂದರೆ ರಿಸಲ್ಟ್ ಬಗ್ಗೆನೇ ಇರುತ್ತೆ. ನನಗೆ ಈ ಥರ ರಿಸಲ್ಟ್ ಬರಬೇಕಂದ್ರೆ ನಾನು ಇದನ್ನು TV ಎಲ್ಲ ನೋಡಬಾರ್ದು, ನನಗೆ ಒಳ್ಳೆ ರಿಸಲ್ಟ್ ಬರಬೇಕಂದ್ರೆ ನಾನು ಹೊರಗಡೆ ಹೋಗಬಾರ್ದು, ಈ ಥರದ್ದೆಲ್ಲ ಬರೀ ಆ ರಿಸಲ್ಟನ್ನೇ ಹಿಡಿದಿಟ್ಕೊಂಡಿರ್ತೀರ ನೀವು. ಆಗ ಏನಾಗುತ್ತೆ, ನಮ್ಮ ಮನಃಶಾಂತಿ ಹಾಳಾಗುತ್ತೆ, ನಿರುತ್ಸಾಹ ಬರುತ್ತೆ ನಮ್ಮಲ್ಲಿ. ಕೆಲವೊಮ್ಮೆ ಮನಸ್ಸೇನಾಗುತ್ತೆ, ತಪ್ಪು ಮಾರ್ಗದಲ್ಲಿ ದಿಕ್ಕೇ ತೋಚದೇ ಇರೋ ಥರ ತಪ್ಪಿಸ್ಕೊಂಡು ಬೇರೆ ಏನೇನೇನೇನೋ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಸೊ ಇಲ್ಲಿ ನಿಷ್ಕಾಮ ಕ್ರಮ ಅಂದರೆ, ನಿಷ್ಕಾಮ ಅಂದರೆ ಏನು? ಆಸೆಗಳು ಅಥವಾ ನಮ್ಮ ರಿಸಲ್ಟನ್ನು ಹಿಡಿದಿಟ್ಕೊಂಡಿರೋದು. ಕರ್ಮಯೋಗ ಅಂದರೆ ಪ್ರಾಮಾಣಿಕವಾಗಿ, ಅಂದರೆ ಜಾಗೃತ ಕ್ರಿಯೆ.
ಸೊ ಇಲ್ಲಿ ಏನು ಹೇಳ್ತಾ ಇದೆ, ನಿಷ್ಕಾಮ ಕರ್ಮ ಯೋಗ ಅಂದರೆ ನಿನ್ನ ಕೆಲಸನ ಶ್ರದ್ಧೆಯಿಂದ ಮಾಡು, ಫಲವನ್ನು ಬಿಡು ಅಂತ. ಸೊ ರಿಸಲ್ಟನ್ನು ನಾವು ಹಿಡಿದಿಟ್ಕೊಳ್ಳೋ ಬದಲು ನಾವು ಹಾಕೋ ಎಫರ್ಟ್ ಮೇಲೆ ನಾವು ಗಮನ ಇಡಬೇಕು. ಅಂದರೆ ಏನಾದರೂ ದೊಡ್ಡ ಕೆಲಸ ಮಾಡೋಕ್ಕೂ ಮೊದಲು ಸ್ವಲ್ಪ ತಾಳ್ಮೆಯಿಂದ ಇದ್ದು ನಿಮಗೆ ನೀವೇ ಹೇಳಿ, ನನ್ನ ಕೆಲಸ ನನ್ನ ಶ್ರೇಷ್ಠ ಪ್ರಯತ್ನ ಕೊಡೋದಕ್ಕೆ ಅಷ್ಟೆ. ಅಂದರೆ ನನ್ನ ಪ್ರಯತ್ನ ನನ್ನ ಎಫರ್ಟ್ ಮೇಲೆ ಮಾತ್ರ, ನನ್ನ ಗಮನ ಎಫರ್ಟ್ ಮೇಲೆ ಮಾತ್ರ ಹಾಕ್ತೀನಿ ಅಂತ. ನಿಮ್ಮ ಕೆಲಸ ನೀವು ಮಾಡಿ. ಅಂದರೆ ಇವಾಗ ನಾನು ಎಕ್ಸಾಮ್ದು ಕೊಟ್ಟಿದ್ದೀನಲ್ವ, ಎಲ್ಲ ಓದಿದ ನಂತರ ನಿಮ್ಮನ್ನು ನೀವು, ನಾನು ಓದ್ಬಿಟ್ಟಿದ್ದೀನಾ, ಎಲ್ಲ ಓದಿದ್ದೀನಾ, ನನಗೆಲ್ಲ ಬರುತ್ತಾ ಅಂತ ಕೇಳೋ ಬದಲು ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ನಾ, ಪ್ರಾಮಾಣಿಕವಾಗಿ ಓದಿದ್ನಾ ಅಂತ ಕೇಳ್ಕೊಳ್ಳಿ. ಆಗ ನಿಮ್ಮ ಒಳಮನಸ್ಸು ಹೌದು ಪ್ರಾಮಾಣಿಕವಾಗಿ ಓದಿದ್ಯಾ ಅಂತ ಹೇಳಿದ್ರೆ ತೃಪ್ತಿಯಲ್ಲಿರಿ. ಆವಾಗ ನೀವು ಎಕ್ಸಾಮ್ ಕೂಡ ಚೆನ್ನಾಗಿ ಬರೀತೀರಾ, ಆಟೋಮೆಟಿಕ್ಕಾಗಿ ಟಾಪರ್ ಆಗ್ತೀರಾ. ಸಪೋಸ್ ನಿಮ್ಮ ಮನಸ್ಸೇನಾದರೂ ಇಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನಿಸಿಲ್ಲ, ಓದೋವಾಗ ಡೈವರ್ಷನ್ ಇತ್ತು ಮನಸ್ಸಲ್ಲಿ, ಅಷ್ಟು ಗಮನ ಇಟ್ಟು ಓದಲಿಲ್ಲ, ಆ ಥರ ಏನಾದರೂ ಬಂತು ಅಂದರೆ ಇಮಿಡಿಯೇಟಾಗಿ ಮನಸ್ಸನ್ನು ಬದಲಾಯಿಸ್ಕೊಂಡು ನಿಮ್ಮ ಎಫರ್ಟ್ ಮೇಲೆ ಗಮನ ಕೊಡಿ. ಆಗ ರಿಸಲ್ಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತೆ. ಇದು ಟೂಲ್ 1. ಟೂಲ್ ನಂಬರ್ 2, ಸಾಕ್ಷಿ ಭಾವ. ಅಂದರೆ ಸಾಕ್ಷಿಯಾಗಿರಿ, ಪ್ರತಿಕ್ರಿಯಾಕಾರರಾಗಿ ಅಲ್ಲ. ಅಂದರೆ ಸಾಕ್ಷಿ ಅಂದರೆ ನೋಡೋದು, ಭಾವ ಅಂದರೆ ಒಳಗಿನ ಸ್ಥಿತಿ. ಸೊ ನೀವು ನಿಮ್ಮ ಚಿಂತನೆಗಳನ್ನು ನೋಡಬೇಡಿ. ಅದನ್ನು ನೋಡಿದ್ರೆ ಏನಾಗುತ್ತೆ, ಇನ್ನಷ್ಟು ಜಾಸ್ತಿ ಆಗುತ್ತೆ, ಮನಸ್ಸು ಹಾಳಾಗುತ್ತೆ. ನಿಮ್ಮ ಮನಸ್ಸು ಹಳೆಯ ವಾದ ವಿವಾದಗಳನ್ನು ಮತ್ತೆ ವಾಪಸ್ ಬರ್ತಾ ಇರತ್ತೆ. ನೀವು ಒಂದು ಎಕ್ಸಾಮ್ ಬರಿಬೇಕು ಅಂತ ನಾವು ಎಕ್ಸಾಂಪಲ್ ತಗೊಂಡ್ರೆ ಅದ್ರ ಬಗ್ಗೆನೇ ಹೆಚ್ಚಾಗಿ ಯೋಚನೆ ಮಾಡಿ ನಿಮ್ಮಲ್ಲಿ ಕೋಪ ಬರ್ಬೋದು, ಬೇಜಾರಾಗ್ಬೋದು, ದುಃಖ ಆಗ್ಬೋದು, ಈ ಥರ. ಅದ್ರ ಬದಲು ನಿಮ್ಮ ಒಳ ಮನಸ್ಸನ್ನು ನೋಡಿ, ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ನೋಡಿ. ಅಂದರೆ ಕೋಪ ಬಂದಾಗ ಒಂದೇ ಒಂದು ನಿಮಿಷ, ಒಂದೆರಡು ನಿಮಿಷ ಸೈಲೆಂಟಾಗಿದ್ದು ನಿಮ್ಮ ಮನಸ್ಸಿಗೆ ನೀವೇ ಹೇಳಿ, ನಾನು ಕೋಪನ ಗಮನಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಭಯ ಬಂದಾಗ ನಾನು ಭಯವನ್ನು ನೋಡ್ತಾ ಇದ್ದೀನಿ. ಈ ಥರ ದಿನ ನಿಮಗೆ ಯಾವುದೇ ಒಂದು ನೆಗೆಟಿವ್ ಎಮೋಷನ್ ಬಂದರೂ ಒಂದು 2 ಸೆಕೆಂಡ್ ಸೈಲೆಂಟಾಗಿ ಕೂತ್ಕೊಂಡು, ನಾನು ಕೋಪನ ಗಮನಿಸ್ತಾ ಇದ್ದೀನಿ, ನಾನು ಭಯನ ನೋಡ್ತಾ ಇದ್ದೀನಿ, ನಾನು ಆತಂಕನ ನೋಡ್ತಾ ಇದ್ದೀನಿ ಅಂತ ನಿಮ್ಮಲ್ಲಿ ಯಾವ ಎಮೋಷನ್ನ ನೋಡ್ತಾ ಇದ್ದೀರೋ ಅದನ್ನು ಆ ಥರ ಹೇಳ್ಕೊಳ್ಳಿ.
ಯೋಚನೆಗಳನ್ನು ಮೃದುವಾಗಿ ಹೆಸರಿಸಿ. ಅಂದರೆ ನಿಮ್ಮಲ್ಲಿ ಯಾವ ಯೋಚನೆ ಬರ್ತಾ ಇದೆಯೋ, ಯಾವ ಎಮೋಷನ್ ಬರ್ತಾ ಇದೆಯೋ ಅದನ್ನು ಚಿಂತನೆ, ಯೋಜನೆ, ತೀರ್ಪು ಈ ಥರ ಹೇಳ್ಕೊಳ್ಳಿ, ನನ್ನಲ್ಲಿ ಈ ಥರ ಬರ್ತಾ ಇದೆ ಅಂತ. ಆವಾಗ ನೀವು ಹೇಳ್ಕೋಬೇಕಾಗಿರೋದು, ಇದು ಕೇವಲ ಒಂದು ಯೋಚನೆ ಮಾತ್ರ, ಸತ್ಯ ಅಲ್ಲ, ಇದು ನಾನಲ್ಲ. ಈ ವಾಕ್ಯನ ಹೇಳ್ಕೊಳ್ಳಿ. ನಿಮಗೆ ಕೋಪ ಬಂದರೂ, ಭಯ ಬಂದರೂ, ಈಗ ಕೋಪ ಬಂತು ಅಂದರೆ ನಾನು ಕೋಪನ ಗಮನಿಸ್ತಾ ಇದ್ದೀನಿ, ಈ ಕೋಪ ಅನ್ನೋದು ಬರೀ ಒಂದು ಯೋಚನೆ ಅಷ್ಟೇ, ಇದು ಒಂದು ಹ್ಯಾಬಿಟ್ ಅಷ್ಟೇ, ಕೋಪ ಮಾಡ್ಕೊಳ್ಳೋದು ಒಂದು ಹ್ಯಾಬಿಟ್ ಅಷ್ಟೇ, ಅದೇ ಸತ್ಯ ಅಲ್ಲ, ನಾನು ಅದಲ್ಲ ಅಂತ ಹೇಳ್ಕೊಳ್ಳಿ. ಆವಾಗೇನಾಗುತ್ತೆ, ಕಾಲಕ್ರಮದಲ್ಲಿ ಈ ಥರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಿಮ್ಮ ಭಾವನೆಗಳು ಮತ್ತು ಎಮೋಷನ್ಸ್, ಅಂದರೆ ಯೋಚನೆಗಳು ಮತ್ತು ಭಾವನೆಗಳು, ಇದರ ನಡುವೆ ಒಂದು ಅಂತರ ಉಂಟಾಗತ್ತೆ, ಒಂದು ದೂರ ಬರುತ್ತೆ. ಕಾಲಕ್ರಮೇಣ ನೀವು ಈ ಥರ ಹೇಳ್ಕೊಳ್ತಾ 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 ನಿಮ್ಮ ಆ ಎಮೋಷನ್ಸೇ ನಿಮ್ಮಿಂದ ದೂರ ಹೋಗ್ಬಿಡತ್ತೆ. ಸೊ ಈ ಥರ ನಿಮ್ಮ ಮನಸ್ಸನ್ನು ನೀವು ನೋಡ್ಕೊಳ್ಳಿ, ನಿಮ್ಮ ಒಳಗಿನ ಸ್ಥಿತಿನ ನೋಡ್ಕೊಳ್ಳಿ, ನಿಮ್ಮ ಒಳಗೆ ಏನು ನಡೀತಾ ಇದೆ ಅಂತ ನೋಡಿಕೊಂಡು ಅದನ್ನು ಗಮನಿಸಿ, ಎಚ್ಚರಿಸಿ ಅದನ್ನು ಅಷ್ಟೆ. ಈಗ ಟೂಲ್ ನಂಬರ್ 3, ಬುದ್ಧಿಯೋಗ. ಅಂದರೆ ಆತುರವಲ್ಲ, ಜ್ಞಾನವೇ ದಾರಿ ತೋರಿಸ್ಲಿ ಅಂತ. ಬುದ್ಧಿ ಅಂದರೆ ಆಂತರಿಕ ಬುದ್ಧಿವಂತಿಕೆ, ನಮ್ಮ ಒಳಗಿರೋ ಬುದ್ಧಿ. ಯೋಗ ಅಂದರೆ ಅದರೊಂದಿಗೆ ಸರಿ ಹೊಂದುವಂಥ ಅಭ್ಯಾಸ. ಈಗ ನೀವು ಸಪೋಸ್ INSTAGRAM ನೋಡ್ತಾ ಇರ್ತೀರ, ಅಲ್ಲಿ ಯಾರೋ ನಿಮ್ಗೆ ಇಷ್ಟ ಆದವರು ಅಥವಾ ನಿಮ್ಮ ಫೇವ್ರೇಟ್ ಆ್ಯಕ್ಟರ್ಸು ಅಥವಾ ಸ್ಪೋರ್ಟ್ಸ್ ಅವರು ಅಥವಾ ನೀವು ಯಾರೋ ನಿಮ್ಮ ವಯಸ್ಸಿನವರು, ಆ ಥರ ಯಾರೋ ಒಂದು ಏನೋ ಒಂದು ಮನೆ ಕಟ್ಟಿರೋದಾಗಿರ್ಬೋದು ಅಥವಾ ಮದುವೆ ಮಾಡ್ಕೊಂಡಿರ್ಬೋದು ಅಥವಾ ವಿದೇಶಕ್ಕೆ ಹೋಗಿ ಅಲ್ಲಿಂದ ಫೋಟೋಸ್ ತೆಗೆದು ತೋರಿಸಿರೋದು, ಈ ಥರ ಇರ್ಬೋದು. ಅದನ್ನೆಲ್ಲ ನೋಡಿದಾಗ ನಿಮ್ಮ ಮನಸ್ಸಲ್ಲಿ ಏನನ್ಸುತ್ತೆ, ಇವರೆಲ್ಲ ಏನೇನೋ ಮಾಡ್ತಾಯಿದ್ದಾರೆ, ಮನೆ ಕಟ್ಬಿಟ್ಟಿದ್ದಾರೆ, ಮದುವೆ ಮಾಡ್ಕೊಂಬಿಟ್ಟಿದ್ದಾರೆ, ಅಬ್ರಾಡ್ ಹೋಗಿದ್ದಾರೆ, ಇದೆಲ್ಲ ಮಾಡ್ತಾಯಿದ್ದಾರೆ, ನಾನೇನೂ ಮಾಡಲಿಲ್ವಲ್ಲ, ಎಲ್ಲಿದ್ದೀನೋ ಅಲ್ಲೇ ಇದ್ದೀನಲ್ವಾ, ಈ ಥರ ನಿಮ್ಮ ಒಳಗೆ ಒಂದು ಆತಂಕ ಶುರುವಾಗುತ್ತೆ. ಆ ಆತಂಕದಲ್ಲಿ ನೀವು ಏನು ಮಾಡ್ತೀರಾ, ಬೇಡದೇ ಇರೋ ಕೆಲಸಗಳು, ಅಯ್ಯೋ ಅವರದು ಮಾಡಿದ್ದಾರೆ ನಾನು ಇದು ಮಾಡಬೇಕು, ಇವ್ರು ಇದು ಮಾಡಿದ್ದಾರೆ ನಾನು ಅದು ಮಾಡಬೇಕು ಅಂತ ಯಾರನ್ನೋ ಮನಸ್ಸಲ್ಲಿಟ್ಕೊಂಡು ನೀವೊಂದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಸರಿ ಬರಲ್ಲ ಆ ಕೆಲಸ. ಆ ಥರ ಮಾಡಿದಾಗ ಏನಾಗುತ್ತೆ, ನಾವು ನಮ್ಮ ನಿಜವಾದ ದಾರಿಯಿಂದ ದೂರ ಹೋಗ್ತಾ ಇರ್ತೀವಿ. ಅಂದರೆ ನಿಜವಾಗ್ಲೂ ನಮ್ಮ ಲೈಫ್ಗೆ ತಕ್ಕಂತೆ, ನಮ್ಮ ಫ್ಯಾಮಿಲಿಗೆ ತಕ್ಕಂತೆ, ನಮ್ಮ ಮನಸ್ಸಿಗೆ ತಕ್ಕಂತೆ ನಾವೇನು ಮಾಡಬೇಕೋ ಅದನ್ನು ಬಿಟ್ಟು ಬೇರೆ ಯಾರನ್ನೋ ನೋಡಿ ಏನೇನೋ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಅವ್ರು ಅಲ್ಲಿಗೆ ಹೋಗಿದ್ದಾರೆ ಅಂದರೆ ನಾನು ಅಲ್ಲಿಗೇ ಹೋಗಬೇಕು, ಆ ಥರ ದಾರಿನ ನಾವು ಬೇರೆ ಕಡೆ ದಿಕ್ಕನ್ನು ಬದಲಾಯಿಸ್ಕೊಂಡ್ಬಿಡ್ತೀವಿ. ಸೊ ಗೀತೆ ಹೇಳೋ ಪ್ರಕಾರ, ಭಗವದ್ಗೀತೆ ಹೇಳೋ ಪ್ರಕಾರ, ನಿಲ್ಲಿ ಮತ್ತು ನಿಮ್ಮನ್ನೇ ಕೇಳಿ. ಅಂದರೆ ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಂಡು ನಿಮ್ಮನ್ನು ನೀವೇ ಕೇಳಿ, ಈ ನಿರ್ಧಾರ ಭಯದಿಂದ ಬರ್ತಾ ಇದೆಯಾ ಅಥವಾ ಸ್ಪಷ್ಟತೆ ಇದೆಯಾ ಇದರಲ್ಲಿ ಅಂತ ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಇದು ನಿಜವಾಗ್ಲೂ ನನಗೆ ಉಪಯೋಗಕ್ಕೆ ಬರುತ್ತಾ, ನಾನಿದನ್ನು ಮಾಡಿದ್ರೆ ಸರಿಯಾಗಿರುತ್ತಾ ನನ್ನ ಲೈಫು, ಈ ಥರ ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಆಗೇನಾಗುತ್ತೆ, ಈ ಥರ ಪ್ರತಿಯೊಂದು ನಿರ್ಧಾರ ನೀವು ತಗೊಂಡಾಗ, ಯಾರನ್ನೋ ನೋಡಿ ಏನನ್ನೋ ನೋಡಿ ತಗೊಂಡಾಗ ಏನಾಗುತ್ತೆ, ನಿಮ್ಮ ಹಳೆ ಪ್ಯಾಟರ್ನ್ಗಳಿಂದ ನೀವು ಮತ್ತೆ ಹೊಸ ಪ್ಯಾಟರ್ನ್ಗೆ ಬಂದಿರ್ತೀರ. ನಿಮ್ಮ ಗಾಯಗಳಿಂದ ಪ್ರತಿಕ್ರಿಯಿಸೋದನ್ನು ನಿಲ್ಲಿಸ್ತೀರ. ಆಗೇನಾಗುತ್ತೆ, ಶಾಂತಿಯಿಂದ ಇರ್ತೀರ, ಸ್ಪಷ್ಟತೆಯಿಂದ ಇರ್ತೀರ. ಆಗ ನೀವೇನು ಮಾಡಬೇಕೋ ಅದು ಪರ್ಫೆಕ್ಟಾಗಿ ಮಾಡ್ತೀರ. ಸೊ ಇದು ಈ 3 ಟೂಲ್ಸು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ಎಲ್ಲ ಟೂಲ್ಸು ನೀವು ಒಟ್ಟಿಗೆ ಫಾಲೋ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಆತ್ಮಕ್ಕೆ ಈಗ ಯಾವುದು ಬೇಕಾಗಿದೆ ಅದನ್ನು ಫಾಲೋ ಮಾಡ್ಕೊಳ್ಳಿ. ನೀವೇನಾದರೂ ಫೇಲ್ಯೂರಲ್ಲಿದ್ದೀರಾ ಅಥವಾ ಫೇಲ್ಯೂರಿಂದ ನಿಮ್ಮಲ್ಲಿ ಭಯ ಬಂದಿದೆಯಾ, ಆಗ ಈ ನಿಷ್ಕಾಮ ಕರ್ಮಯೋಗನ ಪಾಲಿಸಿ. ನಿಮಗೆ ತುಂಬ ಯೋಚನೆಗಳು ಬರ್ತಾ ಇದೆಯಾ, ಆತಂಕ ಇದೆಯಾ ನಿಮ್ಮಲ್ಲಿ, ಆಗ ಸಾಕ್ಷಿ ಭಾವನ ಫಾಲೋ ಮಾಡಿ. ನೀವು ತಗೊಳ್ಳೋ ತೀರ್ಮಾನಗಳಲ್ಲಿ ಗೊಂದಲ ಇದೆಯಾ, ಬೇರೆಯವರನ್ನು ನೋಡಿ ನಿಮ್ಮನ್ನು ನೀವು ಹೋಲಿಕೆ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಆತಂಕದಲ್ಲಿ ಏನಾದರೂ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ, ಆಗ ಬುದ್ಧಿಯೋಗನ ಉಪಯೋಗಿಸಿ. ಸೊ ಈ ಥರ ಉಪಯೋಗಿಸಿದಾಗ ನಮ್ಮ ಲೈಫು ತುಂಬ ಪ್ರಶಾಂತವಾಗಿರುತ್ತೆ, ನಮ್ಮ ಮನಸ್ಸು ಎಸ್ಪೆಷಲಿ ತುಂಬ ಪ್ರಶಾಂತವಾಗಿರುತ್ತೆ. ಸೊ ಈ ಥರ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡು ನಿಮ್ಮ ಫ್ರೀಕ್ವೆನ್ಸಿನ ಹೆಚ್ಚು ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನಿಮಗೇನೆಲ್ಲ ಬೇಕೋ ಎಲ್ಲವನ್ನು ಪಡ್ಕೊಂಡು ತುಂಬ ಆರಾಮಾಗಿ ನೀವು ಕೂಲಾಗಿ ನಿಮ್ಮ ಲೈಫಲ್ಲಿ ಇರಬೇಕು ಅಂತ ನಾನು ತುಂಬ ಹೃದಯದಿಂದ ಬಯಸ್ತಾ ಇದ್ದೀನಿ. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.